ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡಾತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ವಿಡಿಯೋ ನಿಮ್ಮ ಫ್ರೆಂಡ್ಸಿಗೆಲ್ಲ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನೋಡ್ರಿ, ನಗ್ರಿ, ಎಂಜಾಯ್ ಮಾಡಿರಿ. ಹಾಗೆ ನಾ ಮಾಡೋ ನೀವು ವಿಡಿಯೋ ನಿಮ್ಗೇನಾರ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಧನ್ಯವಾದ. ಅಯ್ಯಯ್ಯ, ನೋಡಯ್ಯವ್ವ, ಕಸ ಹೊಡ್ದತ್ ನೋಡು, ಏನ್ ಚಂದ ಹೊಡ್ದತಿ. ಹಾ, ಇಷ್ಟು ಕಸ ಹೊಡ್ಯಾಕ, ಅದು ಅಡ್ರ ಬಡ್ರ ಕಸ ಹೊಡ್ಯಾಕ ಒಂದ್ ತಾಸು ಮಾಡ್ಯಾಳ ನೋಡು ಮುಂಜಾನೆದ್ದು. ಹಾ, ಹಣಿ ಹಣಿ ಬಡ್ಕೋಬೇಕು. ಇದ್ರ ಸಂಬಂಧ ಸಾಕಾಗೈತಿವ ಯವ್ವ ನನಗ. ಇದ್ರದ್ದು ಬಣ್ಣ ನೋಡಿ ಮಳ್ಳಾಗಿ ಕಟ್ಕೊಂಡ್ ಬಂದ ಬಿಟ್ಟಾನ ನನ್ನ ಮಗ. ಇದ್ರದ್ದು ನೋಡಿ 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 ಬ್ಯಾಸಕ್ ಹೋಗೈತ್ ನೋಡ ನನ್ನ ಜೀವನ. ಹಾ, ಇದ್ರದ್ದು ಕೈ ಕಲ್ಲಾಕ್ಲಿ. ಇದ್ರದ್ದು ಕಸ ಹೊಡ್ದತ್ ನೋಡಿ ಯವ್ವ, ಕಸ ಇದು. ನಾನು ಇವತ್ ಕಲ್ಕೊಂತ, ನಾಳೆ ಕಲ್ಕೊಂತ, ಹೊಸ್ದಾಗ್ ಬಂದಾಳ ಹಂಗಾರ ಕಲ್ಕೊಂತಾಳ್ ಬಿಡ ಅಂತೇಳಿ ಇಷ್ಟ ದಿನ ಸುಮ್ಮನೆ ಇದ್ಯಾ. ಹಾ, ಈಕಿ ನಾ ಹೆಂಗೆಂಗ್ ಸುಮ್ಮನೆ ಅದನಿ, ಹಂಗಂಗ ಬಾಳ ಮಾಡಕತ್ತಾಳ ಈಕಿ ನಾಟಕನ. ನಾನು ಹೋಗ್ಲಿ ಬಿಡ, ಹೊಸ್ತಾ ಬಂದ್ ಹುಡುಗಿ, ಸಣ್ಣದೈತಿ, ಕಲ್ಕೊಂತತಿ, ನಾಳೆ ಕಲ್ಕೊಂತತಿ, ಇವತ್ತು ಕಲ್ಕೊಂತತಿ ಅಂತ ಎಷ್ಟು ಹೇಳಿದ್ರು ಅವ್ವ ಈಕೇನ್ ಕಲ್ಕವಲ್ಲ, ನನ್ಗ ಕಲ್ಸಾಕತ್ತಾಳ ಈಕಿ. ಹ್ಮ್ ಈಕೆ ಬರಕತ್ತಾಳ ಈ ಕಡೆ. ಮುಂಜೆ ಮುಂಜಾನೆ ಏನು ಬೇಕಾಗೈತೆ, ಏನಿಲ್ಲ ಇದಕ್ಕ. ಇದಕ್ಕಂತೂ ಬರೇ ಮನಿ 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 ಪತ್ರಿ ಕಟ್ಕೊಂತ ಅಡ್ಡಾಡದ ನೋಡು. ಹಾ, ಮುಂಜೆ ಮುಂಜಾನೆ ಮಾಡಾಕ ಹೊರೆ ಇರಕಿಲ್ಲ ಇದಕ್ಕ ಮನ್ಯಾಗ. ಏನ್ ಕೇಳಾಕ್ ಬಂದಾಳ ಏನ, ಏನ ಹಿಡ್ಕೊಂಡ್ ಬಂದಾಳ ಒಂದ್ ಕೈಯಾಗ, ಎದಕ್ ಬಂದಾಳ ಏನೋ ಯವ್ವ. ಅವ್ವ, ಈಕೆನ ಯವ್ವ ಬಾಗ್ಲಕ್ಕ ನಿಂತು ಬಿಟ್ಟಾಳಲ್ಲ ಮುಂಜೆ ಮುಂಜಾನೆ ಒದ್ರಾಡ್ಕೊಂತ. ಅಲ್ಲ ಪಾಪ, ಇದ್ರ ಸೊಸಿಯಾರ ಸಂಪನ್ನ ಐತಿ, ಆಕಿ ಹತ್ರ ಕೇಳಿದ್ರ ಕೊಡ್ತಿದ್ಲು. ಈಕಿ ಹತ್ರ ಹೆಂಗೆ ಕೇಳ್ದೆ ಯವ್ವ? ಮೊದ್ಲ ಮಕ ಉಬ್ಬಿಸ್ಕೊಂಡು ನಿಂತಾಳ ಕುಂಬಳಕಾಯಿ ಹಂಗ. ಇವ ಕೇಳಲೇ ಬೇಡ ಯವ್ವ, ಸುಮ್ಮನೆ ಮನಿಗಾರ ಹೋಗ್ಲಿ. ಮತ್ತೆ ಮುಂಜೆ ಮುಂಜಾನೆ ಎದ್ದಿದ್ರ ಕುಟ್ಟಾಗೇನು. ಬಾರ ಕುಸುಮವ್ವ, ಯಾಕ ಅಲ್ಲೇ ನಿಂತಿಲ್ಲ? ಬರಂಗಿಲ್ಲ ನೀ ಈ ಕಡೆ?
ಇಲ್ಲಿ ಬಿಡ್ಬೆ, ನನಗ ಒಂದಿಟ್ಟು ರಾಗಿ ಹಿಟ್ಟು ಬೇಕಾಗಿತ್ತು. ಒಂದಿಟ್ಟು ಅಂಬ್ಲಿ ಮಾಡ್ಕೊಂಡು ಕುಡಿದ್ರಾತ, ತಂಪಾಕತ್ತೆ ಅಂತ ಹೇಳಿ. ಮೊನ್ನೆ ಹಾಕ್ಸಿದ್ನಲ್ಲ, ಖಾಲಿ ಆಗ್ಬಿಟ್ಟೈತೆ ಅದು. ಅದಕ್ಕೆ ಹಂಗಾರೆ ನಿಮ್ಮ ಮನ್ಯಾಗಿದ್ರೆ ಒಂದಿಟ್ಟು ಇಸ್ಕೊಂಡು ಹೋದ್ರಾತ ಅಂತೇಳಿ ಬಂದಿ ನಾನು. ಮತ್ತು ನೀರೇ ನಿಂತಿದ್ದೆಲ್ಲ ಚಲೋ ಆತು ಬಿಡ, ಇಲ್ಲೇ ನಿಂತಾಳ ಈಕಿನ ಕೇಳಿರಾತ ಅಂತೇಳಿ ಬಂದಿ ನೋಡಿ.
ಹ್ಮ್ ಅನ್ಕೊಂಡೆ, ಅದಕ್ಕೆ ಏನಾರ ಬೇಕಾಗೈತಿ ಬಂದಾಳ ಅಂತೇಳಿ. ಗೊತ್ತಿರ್ತದ ನನಗೆ. ಅದೊಂದು ಐತಲ್ಲ ನಮ್ಮ ಮನ್ಯಾಗ ಒಂದು, ಅದೊಂದು ಕೊಟ್ಟು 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 ಕುಂದಿರ್ತತೆ. ಇವು ಬಂದು ಬಂದು ನಿಂದಿರ್ತಾವ ಮುಂಜೆ ಮುಂಜಾನೆ ಹೊತ್ಲೆ. ಹೇಳೋರಿಲ್ಲ ಕೇಳೋರಿಲ್ಲ ನೋಡು. ರಾಗಿ ಹಿಟ್ಟ? ಹ್ಮ್, ರಾಗಿ ಹಿಟ್ಟು ಏನ್ ಮಾಡೈತೆ ಏನವ? ಮೊನ್ನೆ ಹಾಕ್ಸಿದ್ದೆ ನಾನು, ಹಾಕ್ಸೆ ಮತ್ತೆ ಹದಿನೈದು ದಿನ ಆತು. ನಾವು ದಿನ ಅಂಬ್ಲಿ ಮಾಡ್ತೇವಲ್ಲ, ಇದು ಬಿಸಿಲಿನ ಸಂಬಂಧ ಕುಡಿತೇವಿ, ಆ ಮಜ್ಜಿ ಹಾಕೊಂಡ್ ಹಾಕೊಂಡ್ ಕುಡಿದ್ ಬಿಡ್ತೇವಿ. ಇನ್ನೊಂದ್ ಸ್ವಲ್ಪ ಇರ್ಬೇಕದು, ಇವತ್ತೊಂದಿನ ನಾಳೊಂದಿನ ಮಾಡಕ್ ಆಗ್ಬೋದು ನೋಡು. ಏನ್ ಮಾಡೈತೆ ಏನ? ತಡಿ, ಕೇಳ್ತಾನಂತ ಒಳಗ ನನ್ ಸೊಸಿ ಕೇಳ್ತಾನಂತ. ಕೇಳಿ ಇದ್ರ ಕೊಡು ಅಂತ ಹೇಳ್ತಾನೆ, ಮತ್ತೆ ಇಲ್ಲಿಲ್ಲ ಅಂದ್ರೆ ಮತ್ತೇನ್ ಮಾಡೋದು?
ಏ ನಿನ ಮಾರಿ ನೋಡಂಗ ಆಗೈತಿ, ಏ ನಿನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ಅಯ್ಯಯ್ಯ, ನಿನಗೇನಾಗೈತೆ ನಿನಗ? ಮುಂಜಿ ಮುಂಜಾನೆ ಹೋಗಿ ಕುಡಿದು ಬಂದು ಹಾಡು ಹೇಳಕತ್ತೆ, ಮಂದಿ ಮುಂದೆ ಎಲ್ಲ ಮಾನ ಮರೆ ತೆಗ್ಯಾಕ ನಂದು. ಆ ಹಿಗ್ಗಿ ಬಂದ್ ನೋಡ, ಮುಂಜಾನೆ ಎದ್ದು ಹಿಗ್ಗಿ ಬಂದ್ ನೋಡಿನ, ಇನ್ನು ಸಂಜೆ ಮಟ ಇದ್ರ ಹಿಂಗ ಕೇಳದ ನೋಡಿನ. ಎಷ್ಟು ಸಲ ಕುಡಿದು ಬರ್ತೈತೆ, ಎಷ್ಟು ಸಲ ಬೀಳ್ತೈತೆ, ಎಷ್ಟು ಸಲ ಹೇಳ್ತೈತೆ.
ಅಲ್ಲಿ ನಾ ಮುಂಜಾನೆ ಎದ್ದು ಹೊರಗ ಹೋಗ್ಬಾರ್ದ ನಿನಗ? ಆ ಹೊರಗೆ ಹೋಗಿ ಬಂದ್ರ ಸಾಕು, ಕುಡ್ದಾನಂತೆ ನೀನ ಫಿಕ್ಸ್ ಆಗ್ಬಿಡ್ತಿ ನೋಡು. ನೋಡು ಎಷ್ಟು ಕ್ಲಿಯರ್ ಆಗಿ ಎಷ್ಟು ಚಂದ ಮಾತಾಡತ್ತ ನಾನು. ಆ ನಿನ್ನ ಮ್ಯಾಗ ಹಾಡು ಹೇಳ್ಕೊಂತ ಬರಾಕತ್ತನಿ. ಮುಂಜ್ ಮುಂಜಾನೆ ಗಂಡಗ್ ಹೆಂಗ್ ಬೇಕಾದಂಗ ಮಾತಾಡ್ತೀಯಲ್ಲ, ಬಾಗಲ್ದಾಗ ನಿಂತು ನಾಲ್ಕು ಮಂದಿ ಜಗಳ ಹರ್ಯಾಕ ಹೊಕ್ಕಿಯಲ್ಲ ನೀನು. ಆ ಎದಕ್ ಮಾಡ್ತಿಲಿ, ಎದಕ್ ಮಾಡ್ತಿ ನೀನು?
ಹ್ಮ್ ನಿಂದು ಗೊತ್ತಿಲ್ಲ ನನಗ. ಆ ಮತ್ ಮುಂಜಾನೆ ಎದ್ದು ಎದಕ್ ಹೋಗಿದ್ದಿ? ತಣ್ಣಗ ಬೀಳ್ಬೇಕಿಲ್ಲ? ಆ ಮುಂಜಾನೆ ಎದ್ದು ಗುಟ್ಲೆನ ಎದ್ದು ಹೋಗಿದಿ, ಹಾಡು ಹೇಳ್ಕೊಂತ ಬರಾಕತ್ತಿದಿ. ಈಗ ಹಿಗ್ಗಿ ಬಂದಿದ್ದಿದಿ, ಇನ್ನು ನಿಶೆ ಇಳಿಬೇಕಲ್ಲ ಮತ್ತೆ. ನಿಶೆ ಇಳುತ್ತಂದ್ರ ಚಲೋ ಬಕತ್ತಡಿ ಈಗ ಇನ್ನೊಂದ ಇಪ್ಪತ್ ಮೂವತ್ ನಿಮಿಷಕ್ಕೆ.
ಅಯ್ಯಯ್ಯ, ಅಲ್ಲೇ ಇವತ್ತ ಇವಂದು ದನ ನೋಡಾಕ್ ಬರ್ತಾನಂದಿದ್ರು. ಅದ್ರ ಸಂಬಂಧ ಮುಂಜಾನೆ ಎದ್ದು ಬಾರಪ್ಪ ಈ ಕಡೆ ಒಂದಿಟ್ಟು, ಮತ್ತ ದನ ನೋಡ್ ಹೊಕ್ಕನಂದಾರ, ಬ್ಯಾರೆ ಊರ್ದವ್ರು ಬಂದಾರ ಅಂತ ಹೇಳಿ ಹೇಳಿದ್ನವ. ಅದಕ್ಕ ನೋಡಾಕ್ ಬಂದಾರ ಏನ ಹಂಗಾರ ಹೋದ್ರಾತ ಅಂತೇಳಿ ಹೋಗಿದ್ನಿ. ಅವ್ರು ಇನ್ನೂ ಬಂದಿದ್ದಿಲ್ಲ, ಅದಕ್ಕ ಹೊಳ್ಳಿ ಬನ್ನಿ. ಅದ ಆ, ಕುಡಿತಾನ ಅಂತೇಳಿ ಗೊತ್ತಾದ್ರ ಸಾಕು ನೋಡು, ಕುಡಿದ್ರು ಆತು ಕುಡಿಲಿಲ್ಲ ಅಂದ್ರು ಆತು, ಕುಡ್ದಾನ ಅಂತೇಳಿ ಫಿಕ್ಸ್ ಆಗ್ಬಿಡ್ತೀನಿ ನೀನು.
ಹ್ಮ್ ಹೌದ್, ಯಾಕ ಹೋಗಲ್ದಕ್ಕ? ಬಾ ಶಾಣೆ ಅದಿ, ಹೋಗಿ ನಾಷ್ಟ ಮಾಡು.